ಬೆಂಗಳೂರಿನಲ್ಲಿ ಬಿಸಿಎಂ ಹಾಸ್ಟೆಲ್ನಲ್ಲಿ ಕಾಲಾರ ಪತ್ತೆಯಾಗಿದೆ. ಬಿಸಿಎಂ ಹಾಸ್ಟೆಲ್ ಖಾಲಿ ಮಾಡ್ತಿರುವ ವಿದ್ಯಾರ್ಥಿನಿಯರು, ಹಾಸ್ಟೆಲ್ನಲ್ಲಿರಲು ಇದೀಗ ವಿದ್ಯಾರ್ಥಿನಿಯರು ಭಯಪಡ್ತಿದ್ದಾರೆ. ತಮ್ಮ ಊರುಗಳತ್ತ ಮತ್ತು ಬೇರೆಡೆ ತಂಗಲು ಹಲವರು ಶಿಫ್ಟ್ ಆಗಿದ್ದಾರೆ. ಬ್ಯಾಗ್ ಸಮೇತ ವಿದ್ಯಾರ್ಥಿನಿಯರು ಹಾಸ್ಟೆಲ್ ಖಾಲಿ ಮಾಡ್ತಿದ್ದಾರೆ. ಬಿಸಿಎಂ ಹಾಸ್ಟೆಲ್ನಲ್ಲಿ ಹಲವು ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡಿದ್ರು. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಸುಮಾರು 40ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಆಸ್ಪತ್ರೆಗೆ ಸೇರಿದ್ರು. ಅದರಲ್ಲಿ ಇದೀಗ ಹಲವರು ಡಿಸ್ಚಾರ್ಜ್ ಆದ್ರೆ ಇಬ್ಬರಲ್ಲಿ ಕಾಲಾರ ಇರೋದು ಪತ್ತೆಯಾಗಿದೆ. ಬಿಸಿಎಂ ಹಾಸ್ಟೆಲ್ ಖಾಲಿ ಮಾಡ್ತಿದ್ದಾರೆ. ಹೀಗಾಗಿ ವಿದ್ಯಾರ್ಥಿನಿಯರು ಭಯಪಟ್ಕೊಂಡು ಹಾಸ್ಟೆಲ್ನಲ್ಲಿ ಇರೋದಿಕ್ಕೆ ಅವರು ಭಯಪಡ್ತಿದ್ದಾರೆ. ಅಷ್ಟೇ ಅಲ್ಲ, ಹಾಸ್ಟೆಲ್ನ ಅವ್ಯವಸ್ಥೆ ಕೂಡ ಈ ವೇಳೆ ಬಯಲಾಗಿತ್ತು.
ಆ್ಯಕ್ಚುಲಿ ಮೊನ್ನೆಯಿಂದ ಸ್ವಲ್ಪ ಕಂಪ್ಲೇಂಟ್ಸ್ ಬರ್ತಿತ್ತು, ಡಯೇರಿಯಾ, ವಾಮಿಟಿಂಗ್ ಉಂಟಂತ. ನಾವು ಎಣ್ಸಿದ್ದು food poisoning ಅಂತ. ಆಮೇಲೆ ನಿನ್ನೆ ಸಂಜೆ ಗೊತ್ತಾಗಿದ್ದು ಕೊಲೆರಾ ಇರ್ಬೋದು ಅಂತ ಹೇಳಿ. ಸೊ ನಿನ್ನೆ ಸಂಜೆ
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮೇಲೆ ಎಲ್ರಿಗೂ ಹಾಸ್ಪಿಟಲಿಗೆ ಅಡ್ಮಿಟ್ ಆಗಲಿಕ್ಕೆ, ಅಂದರೆ ಸಿಮ್ಟಮ್ಸ್ ಇದ್ದಾಗ. ಕಸಿನ್ ಮನೆಗೆ ಹೋಗ್ತಿದ್ದೆ, ಅಲ್ಲಿಂದನೇ ಕಾಲೇಜಿಗೆ ಬರುವ ಅಂತ ಹೇಳಿ.
ಹ್ಮ್. ಅಂದ್ರೆ ಈಗ ಊಟಕ್ಕೂ ಕೂಡ ನಿಮ್ಗೆ ಹೊರಗಡೆ ವ್ಯವಸ್ಥೆ ಮಾಡಿದ್ದಾರೆ.
ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದರು, ವಿಕ್ಟೋರಿಯಾ ಹಾಸ್ಪಿಟಲಿಂದನೇ ಊಟ ತರಿಸಿದ್ರು. ಮತ್ತು ನೀರಿನ ವ್ಯವಸ್ಥೆ ಎಲ್ಲ ನಿನ್ನೆಯಿಂದನೇ ಮಾಡಿದರು ಹಾಸ್ಟೆಲಲ್ಲಿ.
ಬಟ್ ಈಗ ಎಷ್ಟು ದಿವಸ ಅಂತ ಹೋಗ್ತಾ ಇದ್ದೀರಾ? ಯಾಕಂದ್ರೆ ಕಡಿಮೆ ಆಗೋವರೆಗೂ ಹೋಗ್ತಾ ಇದ್ದೀರಾ ಮನೆಗೆ ಹೇಗೆ?
ಹಾಂ, ಅವ್ರು 1 ವೀಕಲ್ಲಿ ಎಲ್ಲ ಸರಿ ಮಾಡ್ತೆ ಅಂತ ಹೇಳಿದರು ಡೀನು. ಅವರು ಕಂಡೀಷನ್ ನೋಡಿ ಮತ್ತೆ ರಿಟರ್ನ್ ಬರುವ ಅಂತ.
ಎಷ್ಟು ಜನ ಫ್ರೆಂಡ್ಸ್ ಎಲ್ಲ ಈಗ ಊರಿಗೆ ಹೋಗ್ತಾ ಇದ್ದಾರೆ ನಿಮಗೆ?
ಆಲ್ಮೋಸ್ಟ್ ಹೋಗ್ತಾ ಇದ್ರು, ಇಲ್ಲೇ ಹತ್ತಿರ ಊರಿನವರೆಲ್ಲ, ಜಿಲ್ಲೆಯವರೆಲ್ಲ ಹೋಗ್ತಿದ್ರು.
ಇದೇ ಭಯನಾ? ಭಯ ಅನ್ನಿಸ್ತಾ ಇದೆನಾ?
ಸ್ವಲ್ಪ.
ಸಮಸ್ಯೆ ಏನು ಅಂದರೆ ಈಗ ಕೊಲೆರಾ ಜಾಸ್ತಿ ಆಗಿದೆ. ಅದಕ್ಕೆ it's basically because of spread of ನೀರೆಲ್ಲ ಸರಿ ಚೆಕ್ ಮಾಡಬೇಕು ಅಲ್ವಾ? Problem is in that diarrhoea, ಈಗ ಡೈರಿಯಾ ಜಾಸ್ತಿ ಆಗಿದೆ ಜನಗೆ. ಡೈರಿಯಾ ಆದಮೇಲೆ ಇಲ್ಲ ಫುಡ್ ಕಂಟಾಮಿನೇಷನ್ ಎಲ್ಲ ಆಗಿರ್ಬೋದು, or water is contaminated, that they are trying to find out the source.
ನೀವು ಇಲ್ಲೇ ಸ್ಟಡಿ ಮಾಡ್ತಾ ಇರೋದಾ ಇದೇ ಹಾಸ್ಟೆಲಲ್ಲಿ?
ಹಾಂ, ನಾನು ಇಲ್ಲಿ ಹಾಸ್ಟೆಲಲ್ಲಿ ಇರೋದು.
ಊಟ ಎಲ್ಲ ಹೆಂಗಿದೆ ಅಲ್ಲಿ, ಚೆನ್ನಾಗಿದೆಯಾ ಹೆಂಗೆ?
ಊಟ ಎಲ್ಲ ಚೆನ್ನಾಗಿಲ್ಲ ಅಷ್ಟು. ಅಂದರೆ ಸ್ವಲ್ಪ ಹೈಜಿನಿಕ್ ಇನ್ನೂ ಜಾಸ್ತಿ ಇರಬೇಕು. ಬೆಕ್ಕು ನಾಯಿಗಳು ಎಲ್ಲ ಬನ್ನಿ ಮೆಸ್ಸಲ್ಲಿ ಇರ್ತಾರೆ ತುಂಬ, ಮತ್ತು ಇಲಿ ಇಲಿ ಎಲ್ಲ ಜಾಸ್ತಿ ಇದೆ ಅಲ್ಲಿ. ಸ್ವಲ್ಪ ಕ್ಲೆನ್ಲಿನೆಸ್ ಎಲ್ಲ ಜಾಸ್ತಿ ನೋಡ್ಕೊಳ್ಬೇಕು ಅಷ್ಟೇ.
ಬೆಂಗಳೂರಿನಲ್ಲಿ ಮುಂದುವರಿದ ಬಿಸಿಗಾಳಿ ಹಾವಳಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೀಟ್ ಸ್ಟ್ರೋಕ್ ವಾರ್ಡ್ ಸ್ಥಾಪನೆ ಮಾಡಲಾಗಿದೆ.
ಹೀಟ್ ಸ್ಟ್ರೋಕ್ ಚಿಕಿತ್ಸೆಗೆ 5ರಿಂದ 6 ಬೆಡ್ಗಳನ್ನ ಮೀಸಲಿಡಲಾಗಿದೆ. ಆರೋಗ್ಯ ಇಲಾಖೆಯಿಂದ ಪ್ರತ್ಯೇಕ ವಾರ್ಡ್ ಸ್ಥಾಪನೆಗೆ ಸೂಚನೆ ನೀಡಲಾಗಿದೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಹೀಟ್ ಸ್ಟ್ರೋಕ್ ವಾರ್ಡ್ ಅನ್ನ ನಿರ್ಮಿಸಲಾಗ್ತಿದೆ. 5 ಬೆಡ್ಗಳನ್ನ ಪ್ರತ್ಯೇಕವಾಗಿ ಮೀಸಲಿಡಲಾಗಿದೆ. ಇಲ್ಲಿ ಏರ್ ಕೂಲರ್, ಫ್ಯಾನ್, ಔಷಧಿ ಸಿದ್ಧವಾಗಿಟ್ಟಿದ್ದಾರೆ ಸಿಬ್ಬಂದಿ. ಜ್ವರ, ತಲೆನೋವು, ತಲೆಸುತ್ತು ಕಾಣಿಸಿಕೊಂಡವರಿಗೆ ಇಲ್ಲಿ ಚಿಕಿತ್ಸೆ ನೀಡಲಾಗುತ್ತೆ. ತಾಪಮಾನ ಜಾಸ್ತಿಯಾಗಿ ರೋಗಿಗಳಿಗೆ ನಿತ್ರಾಣ ಇರುತ್ತೆ. ಹೀಗಾಗಿ 3ರಿಂದ 4 ದಿನಗಳ ಕಾಲ ಚಿಕಿತ್ಸೆ ಪಡಿಬೇಕಾಗುತ್ತೆ. ಹಾಗಾಗಿ ಆಸ್ಪತ್ರೆಗಳಲ್ಲಿ ಹೀಟ್ ಸ್ಟ್ರೋಕ್ ವಾರ್ಡ್ ಅನ್ನ ಸ್ಥಾಪನೆ ಮಾಡಲಾಗಿರುವಂಥದ್ದು. ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ಝಳ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಬಿಸಿಗಾಳಿಯ ಹಾವಳಿ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೀಟ್ ಸ್ಟ್ರೋಕ್ ವಾರ್ಡ್ ಸ್ಥಾಪನೆ ಮಾಡಲಾಗಿದೆ. ಹೀಟ್ ಸ್ಟ್ರೋಕ್ ಚಿಕಿತ್ಸೆಗೆ 5ರಿಂದ 6 ಬೆಡ್ಗಳನ್ನ ಮೀಸಲಿಡಲಾಗಿದೆ. ಆರೋಗ್ಯ ಇಲಾಖೆಯಿಂದ ಪ್ರತ್ಯೇಕ ವಾರ್ಡ್ ಕೂಡ ಸ್ಥಾಪನೆ ಮಾಡಲಾಗಿದೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಹೀಟ್ ಸ್ಟ್ರೋಕ್ ವಾರ್ಡ್ ಅನ್ನ ಇದೀಗ ಸ್ಥಾಪನೆ ಮಾಡಿರುವಂತದ್ದು. 5 ಬೆಡ್ಗಳನ್ನ ಪ್ರತ್ಯೇಕವಾಗಿ ಮೀಸಲಿಡಲಾಗಿದೆ. ಇನ್ನು ಈ ಬೆಡ್ಗಳಲ್ಲಿ, ಅಂದ್ರೆ ಈ ಪ್ರತ್ಯೇಕ ಏನಿದೆ ವಾರ್ಡ್ ಏನಿದೆ, ಇದರಲ್ಲಿ ಏರ್ ಕೂಲರ್, ಫ್ಯಾನ್, ಔಷಧಿಯನ್ನ ಸಿದ್ಧವಾಗಿಟ್ಟಿದ್ದಾರೆ ಸಿಬ್ಬಂದಿ. ಒಂದ್ ವೇಳೆ ಜ್ವರ, ತಲೆನೋವು, ತಲೆಸುತ್ತು ಕಾಣಿಸಿಕೊಂಡವರಿಗೆ ಇಲ್ಲಿ ಚಿಕಿತ್ಸೆ ನೀಡಲಾಗುತ್ತೆ. ತಾಪಮಾನ ಜಾಸ್ತಿಯಾಗಿ ರೋಗಿಗಳಿಗೆ ನಿತ್ರಾಣ ಆಗುತ್ತೆ. ಜೊತೆಗೆ 3-4 ದಿನಗಳ ಕಾಲ ಈ ವಾರ್ಡ್ನಲ್ಲಿ ಅವರಿಗೆ, ಅವರೇನಾದ್ರೂ ಅಡ್ಮಿಟ್ ಆದ್ರೆ ಈ ವಾರ್ಡ್ನಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗುತ್ತೆ.